ಲೇ ನಾಯಿ, ನೀನೊಬ್ಬ ಗಂಡ್ಸೇನೋ? ಈ ತರ ಯೂಸ್ಲೆಸ್ ಆಗಿ ಬದುಕೋಕ್ಕಿಂತ ಎಲ್ಲಾದ್ರೂ ಹೋಗಿ ಸಾಯ್ಬಾರ್ದಾ? ನಿನ್ ಹತ್ರ ಗಂಡಸ್ತನ ಅನ್ನೋದೇ ಇದ್ರೆ ನಾನ್ ಹಾಕೋ ಸವಾಲಲ್ಲಿ ಗೆದ್ದು ತೋರ್ಸು. ಆಗ್ ನಾನ್ ನಿನ್ನ ಒಪ್ಕೋತೀನಿ. ಈ ಕ್ಷಣನೇ ನಿನ್ ದಾಸಿ ಆಗ್ತೀನಿ. ಒಂದ್ ವೇಳೆ ನೀನ್ ಸೋತ್ರೆ ನಿನ್ನನ್ನ ಬೆತ್ಲೆ ಮಾಡಿ ಹುಚ್ಚು ನಾಯಿಗೆ ಕಲ್ ಹೊಡೆಯೋ ಹಾಗೆ ಹೊಡೆದು ಈ ಟೈಟಾನ್ ಗ್ರಹದಿಂದ ನಿನ್ನನ್ನ ಭೂಮಿಗೋಡಿಸ್ತೀನಿ.
ಅಂತ ಮುಗ್ಧ ಭೂಮಿಯಿಂದ ಬಂದ shourya ಅನ್ನೋ ಕೈಲಾಗ್ದಿರೋ ಹೇಡಿ ಅರಿವಿಲ್ಲದೆ ಆಕೆ ಮೇಲೆ ಹಲ್ಲೆ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದ. ಇದರಿಂದ ಕೋಪಗೊಂಡ ಟೈಟನ್ ಗ್ರಹದ ಶಕ್ತಿಶಾಲಿ ಯೋಧೆ ಮುಗ್ಧ ಶೌರ್ಯನ ವಿರುದ್ಧ ಸವಾಲ್ ಹಾಕಿದ್ರೆ ಅಲ್ಲೇ ಇದನ್ನೆಲ್ಲ ನೋಡ್ತಿದ್ದ ಗ್ರ್ಯಾಂಡ್ ಮಾಸ್ಟರ್ ಭರತ್ ಗೇಲಿ ಮಾಡ್ತಾ,
<laughs> ಸಿಕ್ ಬಿದ್ದ. My dear friend, ಇಲ್ಲಿವರೆಗೆ ಈ ಟೈಟನ್ ಗ್ರಹದಲ್ಲಿ ಮುಗ್ಧ ಜೊತೆ ಫೈಟಿಂಗ್ ಮಾಡಿ ಯಾರೂ ಬದುಕಿಲ್ಲ. ಅವಳು ಈ ಗ್ರಹದಲ್ಲಿ ಅತ್ಯಂತ ಶಕ್ತಿಶಾಲಿ ಯೋಧೆ. ನೀನು ಈಗ ಎಂಥ ದೊಡ್ಡ ಟ್ರಬಲ್ಗೆ ಸಿಕ್ಕಾಕೊಂಡಿದ್ಯಾ ಅಂತ ನಿನಗೇ ಗೊತ್ತಿಲ್ಲ.
shourya ಒಬ್ಬ ಹೈ ಕ್ಲಾಸ್ ಫ್ಯಾಮಿಲಿಯವನು. ಭೂಮಿಯ ಮೇಲೆ ಅವನು ಸುಖವಾದ ಜೀವನ ನಡೆಸುತ್ತಿದ್ದ. ಆದರೆ ತನ್ನಪ್ಪನ ಸಾವಿನ ನಂತರ ಅವನ ಜೀವನದಲ್ಲಿ ಎಲ್ಲವೂ ಬದಲಾಯಿತು. ತಂದೆ ವಸುಧೇಂದ್ರ ಮಾಡಿದ ಸಾವಿರಾರು ಕೋಟಿ ಸಾಲದಿಂದಾಗಿ ಆತನ ಜೀವನ ಅಕ್ಷರಶಃ ನರಕದಂತಾಯ್ತು. ಇನ್ವೆಸ್ಟರ್ಸ್ ಕೊಟ್ಟ ಸಾಲ ಕೇಳೋಕೆ ಮನೆ ಮುಂದೆ ಬಂದು ಗಲಾಟೆ ಮಾಡ್ತಿದ್ರು. ರಿಲೇಟಿವ್ಸ್, ಫ್ರೆಂಡ್ಸ್ ಯಾರೂ ಆತನ ಸಹಾಯಕ್ಕೆ ಬರಲಿಲ್ಲ. ತನ್ನಮ್ಮನ ಪ್ರಾಣ ಉಳಿಸೋಕೆ, ತಂಗಿಯನ್ನ ಒಂದು ನೆಲೆ ಸೇರ್ಸೋಕೆ ಮತ್ತು ತನ್ನ ಮನೆಯನ್ನ ಕಾಪಾಡೋಕೆ ಅವನಿಗೆ ಸಾವಿರಾರು ಕೋಟಿ ರೂಪಾಯಿ ಹಣ ಬೇಕಾಗಿತ್ತು. ಅವನ ಅಮ್ಮ ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದಳು. ಆಸ್ಪತ್ರೆಯ ಖರ್ಚು ತುಂಬಾ ಹೆಚ್ಚಾಗಿತ್ತು. ತನ್ನ ಫ್ಯಾಮಿಲಿ ಹೀಗೆ ನರಳುವುದು ನೋಡಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದ ಶೌರ್ಯನನ್ನ ಕಾಪಾಡಿದ್ದರು ಪ್ರೊಫೆಸರ್ ಥಾಮಸ್. ನಂತರ ಆತನ ಕಷ್ಟವನ್ನು ಬಗೆಹರಿಸೋದಾಗಿ ಹೇಳಿ ತಾವು ಮಾಡುತ್ತಿದ್ದ ರಹಸ್ಯ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಹೇಳಿದರು. ಶೌರ್ಯನನ್ನ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಹೋಗೋ ಹಾಗೆ ಮಾಡಿದ್ರು. ಪ್ರೊಫೆಸರ್ ಥಾಮಸ್ ಒಬ್ಬ ಮಹಾನ್ ವಿಜ್ಞಾನಿ. ಅವರು ಗ್ರಹಗಳ ನಡುವೆ ಪ್ರಯಾಣಿಸುವ ತಂತ್ರಜ್ಞಾನವನ್ನು ಕಂಡುಹಿಡಿದಿದ್ದರು. ಆದರೆ ಇಲ್ಲಿ ಟೈಟನ್ ಗ್ರಹಕ್ಕೆ ಬಂದ ದಿನದಂದೇ ಅರಿವಿಲ್ಲದೆ ಪವರ್ಫುಲ್ ಯೋಧಳಾದ ಮುಗ್ಧ ಜೊತೆ ಗೊತ್ತಿಲ್ಲದೆ shourya ಸಿಕ್ಕಿ ಹಾಕಿಕೊಂಡ. ಅವನಿಗೆ ಈ ಗ್ರಹದ ನಿಯಮಗಳು ಸರಿಯಾಗಿ ಗೊತ್ತಿರಲಿಲ್ಲ. ಅವನು ಒಂದು ನರಿಯನ್ನು ತನ್ನ ಚಾಕುವಿನಿಂದ ಚುಚ್ಚಿದ. ಆದರೆ ಆ ನರಿ ಸಾಧಾರಣ ನರಿಯಲ್ಲ, ಅದು ಮುಗ್ಧಾಳ ವಿಶೇಷ ರೂಪ ಎಂಬುದು ಅವನಿಗೆ ತಿಳಿದಿರ್ಲಿಲ್ಲ. ಮುಗ್ಧ ಚಾಲೆಂಜ್ ಹಾಕಿದರೆ ಅದನ್ನ ಚೇಂಜ್ ಮಾಡೋಕೆ ಯಾವ ದಾರಿನೂ ಇರ್ಲಿಲ್ಲ. ಮುಗ್ಧಾನ ಎದುರಾಕೊಳ್ಳೋದು ಸಾವಿಗೆ ಆಹ್ವಾನ ನೀಡಿದಂತೆ ಅನ್ನೋದು ಪಾಪ ಶೌರ್ಯನಿಗೆ ಬಿಟ್ಟು ಟೈಟನ್ ಗ್ರಹದಲ್ಲಿ ಎಲ್ರಿಗೂ ತಿಳಿದಿತ್ತು. ಈ ಗ್ರಹದಲ್ಲಿ ಚಾಲೆಂಜ್ ಎಂದರೆ ಪವಿತ್ರ, ಅದನ್ನ ಮುರಿಯುವವರಿಗೆ ಮರಣ ದಂಡನೆಯೇ ಶಿಕ್ಷೆ. ಇಂಥ ಗ್ರಹದಲ್ಲಿ ಒಬ್ಬ ಭೂಮಿಯಿಂದ ಬಂದ ದುರ್ಬಲ ವ್ಯಕ್ತಿಯಿಂದ ಪೆಟ್ಟು ತಿಂದು ಅವಮಾನಕ್ಕೀಡಾದ ಮುಗ್ಧ ಕೋಪದಿ
ನೀನು ನನ್ ಜೊತೆ ಫೈಟಿಂಗ್ ಮಾಡ್ಲೇಬೇಕು. ರೆಡಿಯಾಗಿರು. ಮುಂದಿನ ವಾರ ಮುಂಜಾನೆ ದೇವ ಆಶ್ರಮದ ಮುಖ್ಯ ಮೈದಾನದಲ್ಲಿ ಕಾಯ್ತಾ ಇರ್ತೀನಿ. ನೀನು ಬರ್ದಿದ್ರೆ ನಾನು ನಿನ್ನನ್ನ ಹುಡುಕಿ ಚಿತ್ರಹಿಂಸೆ ಕೊಟ್ಟು ನರ್ಕ ಅನುಭವಿಸೋ ಹಾಗೆ ಮಾಡಿ ನಿನ್ನನ್ನ ಸಾಯಿಸ್ತೀನಿ.
ಅಂತ ಹೇಳಿ ಮುಗ್ಧ ವಿಷಲ್ ಹಾಕಿದ್ಲು. ಅವಳ ಕಣ್ಣುಗಳಲ್ಲಿ ಕೋಪದ ಬೆಂಕಿ ಉರಿಯುತ್ತಿತ್ತು.
ಆಗ ಅವಳ ಫೇವರೆಟ್ ಹಾರ್ಸ್ ಓಡಿ ಬಂತು. ಆ ಕುದುರೆ ಸಾಧಾರಣ ಕುದುರೆಯಲ್ಲ, ಅದು ಟೈಟನ್ ಗ್ರಹದ ವಿಶೇಷ ಜಾತಿಯ ಕುದುರೆ. ಅದರ ಕಣ್ಣುಗಳು ಕೆಂಪು ಬಣ್ಣದವು, ಅದರ ಕಾಲುಗಳು ಅಗ್ನಿಯಂತೆ ಹೊಳೆಯುತ್ತಿದ್ದವು, ಜೊತೆಗೆ ಹಾರೋ ರೆಕ್ಕೆ ಸಹ ಹೊಂದಿದ್ದವು. ಮುಗ್ಧ ಸಿಟ್ಟಿನಿಂದಾನೆ ಅದರ ಮೇಲೆ ರೈಡ್ ಮಾಡಿದ್ಲು. ಶೌರ್ಯ ತುಂಬಾನೇ ಹೆದರಿ ಹೋದ. ಅವನ ಕಾಲುಗಳು ನಡುಗುತ್ತಿದ್ದವು.
ನಾನದ್ನ ನರಿ ಅಂತ ಅನ್ಕೊಂಡು ಚಾಕುವಿಂದ ಚುಚ್ಚಿದ್ದೆ. ನನಗದು ಮುಗ್ಧಳ ಇನ್ನೊಂದು ರೂಪ ಅಂತ ಗೊತ್ತಿರ್ಲಿಲ್ಲ. ಈಗ ನಾನು ಏನ್ ಮಾಡ್ಲಿ? ನಮ್ಮಮ್ಮ ಮತ್ತೆ ತಂಗಿನ ಹೇಗೆ ಉಳಿಸ್ಕೊಳ್ಳಿ?
ಅಂತ ಯೋಚನೆಯಲ್ಲಿ ಮುಳುಗಿದ್ದಾಗ ಭರತ್ ಕಿಂಡಲ್ ಮಾಡ್ತಾ
<laughs> ಹೇ ಬುದ್ಧಿ ಇಲ್ದೇ ಇರೋ ಬಿಕಾರಿ, ಮುಗ್ಧ ನರಿ ರೂಪದಲ್ಲಿ ಸುತ್ತಾಡ್ತಾಳೆ ಅಂತ ಈ ಪ್ಲಾನೆಟ್ ನಲ್ಲಿರೋ ಎಲ್ರಿಗೂ ಗೊತ್ತು. ಇದುವರೆಗೂ ಯಾರು ಮುಗ್ಧಳಿಗೆ ಕೋಪ ತರ್ಸೋ ಕೆಲ್ಸ ಆಗ್ಲಿ, ಶತ್ರುಗಳನ್ನಾಗಿಸ್ಕೊಳ್ಳೋ ಧೈರ್ಯ ಆಗ್ಲಿ ಮಾಡಿಲ್ಲ. ಅಂತ ಅದ್ರಲ್ಲಿ ಅನ್ಯಾಯವಾಗಿ ಮುಗ್ಧಳ ಕೆಂಗಣ್ಣಿಗೆ ಗುರಿಯಾಗಿದೆಯಲ್ಲೋ, ನಿನ್ನ ಸಾವು ಟೈಟಾನ್ ಗ್ರಹದಲ್ಲಿ ನಿಶ್ಚಿತ. <laughs>
ಎನ್ನುತ್ತಿದ್ದಂತೆ ಮತ್ತೊಬ್ಬ ಯೋಧ ಸಹ ಭರತ್ ಜೊತೆ ಸೇರಿ,
ಹೌದು, ನೀನು ಫೈಟಿಂಗ್ ಮಾಡದೇ ಇದ್ರು ಅವಳು ನಿನ್ನನ್ನ ಸಾಯಿಸ್ತಾಳೆ. ನೀನು ಅವಳ ಜೊತೆ ಫೈಟ್ ಮಾಡಿದ್ರು ಅವಳು ನಿನ್ನನ್ನ ಸಾಯೋ ಪರಿಸ್ಥಿತಿಗೆ ತರ್ತಾಳೆ. ಈಗ ನೀನು ಏನ್ ಮಾಡ್ತೀಯಾ? ಏನ್ ಮಾಡಿದ್ರು ನಮ್ಗೆ ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕತ್ತೆ. <laughs>
ಎಂದು ಹೇಳುತ್ತಿದ್ದಂತೆ ಇನ್ನೊಬ್ಬ
ಮುಗ್ಧಳ ಶಕ್ತಿ ನಿನಗ್ ಗೊತ್ತಿಲ್ಲ ಅಂತ ತೋರುತ್ತೆ. ಅವಳು ಒಂದೇ ಹೊಡೆತದಲ್ಲಿ ದೊಡ್ಡ ದೊಡ್ಡ ರಾಕ್ಷಸರನ್ನ ಸಾಯಿಸಿದಾಳೆ. ನೀನ್ಯಾರು? ಭೂಮಿಯಿಂದ ಬಂದ ಯಕಶ್ಚಿತ್ ದುರ್ಬಲ ಮನುಷ್ಯ
ಎಂದು ಆಡಿಕೊಳ್ಳುತ್ತಾರೆ.
ಇನ್ನೀ ಪ್ಲಾನೆಟಲ್ಲಿದ್ರೆ ಖಂಡಿತ ಮುಗ್ಧ ನನ್ನನ್ನು ಬದುಕಕ್ ಬಿಡಲ್ಲ. ಈಗ್ಲೇ ಯಾರಿಗೂ ತಿಳಿಯದಂತೆ ಇಲ್ಲಿಂದ ತಪ್ಪಿಸ್ಕೊಂಡು ನಾನು ಹೋಗ್ಬೇಕು. ಪ್ರೊಫೆಸರ್ ಥಾಮಸ್ ಹತ್ರ ಹೋಗಿ ನನ್ನನ್ನ ಮರಳಿ ಭೂಮಿಗೆ ಕಳಿಸುವಂತ ಕೇಳ್ಕೋಬೇಕು.
ಹೀಗೆ ಯೋಚಿಸ್ತಾ ಇದ್ದ ಶೌರ್ಯನಿಗೆ ಇನ್ನೊಂದು ದೊಡ್ಡ ಆಘಾತ ಕಾದಿತ್ತು. ಒಂದು ರಾಕ್ಷಸ ಆಮೆ ಶೌರ್ಯನನ್ನ ನುಂಗುವುದಕ್ಕಾಗಿ ವೇಗವಾಗಿ ಹಿಂದೆನೆ ಬಂತು. ಆ ಆಮೆ ಸಾಧಾರಣವಾಗಿ 10 ಅಡಿ ಎತ್ತರವಿತ್ತು. ಅದರ ಬಾಯಲ್ಲಿ ಹಲ್ಲುಗಳು ಚೂಪಾಗಿದ್ದವು. ಅದರ ಕಣ್ಣುಗಳು ಹಸಿವಿನಿಂದ ಹೊಳೆಯುತ್ತಿದ್ದವು. ಶೌರ್ಯ ಓಡಲು ಪ್ರಯತ್ನಿಸಿದ, ಆದರೆ ಆ ಆಮೆ ತುಂಬಾ ವೇಗವಾಗಿತ್ತು. ಇದ್ದಕ್ಕಿದ್ದಂತೆ ಕಣ್ಣು ಮುಚ್ಚಿದ ಶೌರ್ಯ
ಹೀಗೆ ಜೀವಕ್ಕೆ ಹೆದರಿ ಓಡ್ ಹೋಗಿ ಸಾಯೋದ್ಕಿಂತ ಧೈರ್ಯವಾಗಿ ಫೈಟ್ ಮಾಡಿ ಸಾಯೋದೇ ಒಳ್ಳೇದು. ನಮ್ಮಮ್ಮ ನನ್ನನ್ನ ಗಂಡು ಮಗ ಅಂತ ಹೆತ್ತಿದ್ದಾರೆ. ಶೇಡಿಯಾಗಿ ಬದುಕೋದ್ಕಿಂತ ಸಾವು ಬಂದ್ರೂ ಸರಿ, ಹೋರಾಡೇ ಸಾಯ್ತೀನಿ.
ಹೇಗೋ ಧೈರ್ಯ ತಂದುಕೊಂಡು ಆ ಆಮೆಯ ಕುತ್ತಿಗೆಗೆ ಚಾಕುವಿನಿಂದ ಚುಚ್ಚಿದ ಶೌರ್ಯ. ಅದರ ನಂತರ ನಡೆದಿದ್ದ ಮ್ಯಾಜಿಕ್ ಕಂಡು ಅವನಿಗೆ ನಂಬೋಕೆ ಆಗ್ಲಿಲ್ಲ. ಆ ರಾಕ್ಷಸ ಆಮೆ ಸತ್ತು ಕೆಳಗೆ ಬಿದ್ದಿತು. ಶೌರ್ಯನಿಗೆ ಇದರಿಂದ ತುಂಬಾನೇ ಪಾಯಿಂಟ್ ಸಿಕ್ಕಿತು. ಇದರಿಂದ ಶೌರ್ಯ ಹಣ ಸಂಪಾದನೆ ಮಾಡಿ ತನ್ನ ಕುಟುಂಬನ ಕಾಪಾಡುವುದಿತ್ತು. ಭೂಮಿಲಿ ಮನುಷ್ಯನಿಗೆ ಹೇಗೆ ಸರ್ವೈವ್ ಆಗೋಕೆ ಆಹಾರ ಬೇಕೋ ಅದೇ ರೀತಿ ಇಲ್ಲಿ ಬದುಕೋಕೆ ಪಾಯಿಂಟ್ಸ್ ಅವಶ್ಯಕತೆ ಇತ್ತು. ಶೌರ್ಯ ಇದರಿಂದ ತುಂಬಾನೇ ಖುಷಿಯಾದ. ಅದು ಮಾತ್ರವಲ್ಲದೆ ಟೈಟಾನ್ ಗ್ರಹದಲ್ಲಿ ಯಾರಿಂದಲೂ ಪಡೆಯಲಾಗದ ಕ್ರಿಸ್ಟಲ್ ಸ್ಟೋನ್ ಆಮೆಯ ದೇಹದಿಂದ ಅವನ ಮುಂದೆ ಬಂದಿತು. ಆ ಕ್ರಿಸ್ಟಲ್ ಸ್ಟೋನ್ ಕಪ್ಪು ಬಣ್ಣದಾಗಿ ಹೊಳೆಯುತ್ತಿತ್ತು. ಅದನ್ನು ಅವನು ಮುಟ್ಟಿದ ಕೂಡಲೇ ಆತನ ದೇಹದಲ್ಲಿ ಮಿಂಚಿನ ಸಂಚಾರವಾದಂತಾಯ್ತು. ಅವನ ಕಣ್ಣುಗಳು ಬೆಳಕಿನಿಂದ ಹೊಳೆಯಲು ಆರಂಭಿಸಿದವು. ಚಿನ್ನದ ಕವಚ ಆತನ ಮೈ ಸುತ್ತುವರಿಯಿತು. ಆತನ ದೇಹ ಬೆಂಕಿಯಲ್ಲಿ ಬೆಂದ ಹಾಗೆ ಭಾಸವಾಗುವುದಕ್ಕೆ ಶುರುವಾಯಿತು. ಶೌರ್ಯ ನಿಂತಲ್ಲೇ ಆ ಉರಿ ತಾಳಲಾರದೆ ಕುಸಿದು ಬಿದ್ದು ಬಿಟ್ಟ.
ಇದಾದ ನಂತರ ಆತ ಬದುಕುಳಿದಿದ್ದೇ ಹೆಚ್ಚು ಅನ್ನೋ ತರ ಫೀಲ್ ಆತನಲ್ಲಿ ಆಯ್ತು. ಕಿಲೋಮೀಟರ್ ದೂರದಲ್ಲಿರೋ ಪ್ರಾಣಿಗಳು ಬರಿಗಣ್ಣಿಗೆ ಕಾಣಲು ಶುರುವಾಯ್ತು. ದೂರದಲ್ಲಿ ಮಾತನಾಡುವ ಪಿಸು ಮಾತುಗಳು ಸ್ಪಷ್ಟವಾಗಿ ಈತನ ಕಿವಿಗೆ ಮಾತ್ರ ಕೇಳುವಂತೆ ಆಗುತ್ತಿತ್ತು. ಈ ಅನುಭವಕ್ಕೆ ಏನ್ ಹೇಳ್ಬೇಕು ಅನ್ನೋದೇ ಅರ್ಥವಾಗ್ತಿರ್ಲಿಲ್ಲ. ಶೌರ್ಯನಿಗೆ ತನ್ನ ಕೈಕಾಲು ಆಡಿಸೋದಕ್ಕೆ ಕಷ್ಟವಾಗ್ತಿತ್ತು. ಹೀಗಿದ್ದಾಗ ಮುಗ್ಧಾಳಂತ ಯೋಧೆಗೆ ಸರಿಸಮಾನವಾಗಿ ನಿಲ್ಲೋದು ಅತ್ಯಂತ ಕಷ್ಟದ ಸಂಗತಿಯಾಗಿತ್ತು. ಆದ್ರೆ shourya ಯಾವುದೋ ಒಂದು ರಹಸ್ಯ ಕಾರಣಕ್ಕೆ ತನಗೆ ಆದ ಈ ವಿಚಿತ್ರ ಅನುಭವವನ್ನ ಯಾರಿಗೂ ಹೇಳಲಿಲ್ಲ. ಹೀಗಿರುವಾಗ ಮುಗ್ಧ ಮತ್ತೆ ಶೌರ್ಯನ ನಡುವೆ ಫೈಟಿಂಗ್ ದಿನ ಬಂದೇ ಬಿಡ್ತು. ಎಲ್ಲರೂ ಏನಾಗೋದು ಅಂತ ಇಂಟ್ರೆಸ್ಟ್ ಇಂದ ಕಾಯ್ತಾ ಇದ್ರು. ಮುಗ್ಧ ಮತ್ತು shourya ಫೈಟಿಂಗ್ಗೆ ರೆಡಿಯಾಗಿ ನಿಂತಿದ್ದರು. ದೇವ ಆಶ್ರಮದ ಮುಖ್ಯ ಮೈದಾನದಲ್ಲಿ ಸಾವಿರಾರು ಜನ ಸೇರಿದ್ದರು. ಕೆಲವರು ಮರಗಳ ಮೇಲೆ ಕುಳಿತಿದ್ದರು, ಕೆಲವರು ಬಂಡೆಗಳ ಮೇಲೆ ನಿಂತಿದ್ದರು. ಎಲ್ಲರೂ ಉತ್ಸಾಹದಿಂದ ಕೂಗುತ್ತಾ ಒಬ್ಬರನ್ನೊಬ್ಬರು ಒಂದೊಂದು ರೀತಿ ಶೌರ್ಯನ ತಾಕತ್ತಿನ ಬಗ್ಗೆ ಅಪಹಾಸ್ಯ ಮಾಡುತ್ತಿದ್ದರು.
ಅವನು ಸಾಯೋಕೆ ಹೇಗೆ ರೆಡಿಯಾಗಿ ನಿಂತಿದ್ದಾನೆ ನೋಡ್ರೋ. <laughs> ಅವನ ಮುಖ ನೋಡಿ ಭಯ ಪಡ್ತಿದ್ದಾನೆ, ಅವನ ಕೈ ಕಾಲುಗಳು ನಡುಗ್ತಿವೆ.
ಮುಗ್ಧ ಅವನನ್ನು 5 ನಿಮಿಷದಲ್ಲಿ ಮುಗಿಸಿಬಿಡ್ತಾಳೆ. ನಾನು ನನ್ನ ಎಲ್ಲಾ ಹಣವನ್ನು ಮುಗ್ಧಳ ಮೇಲೆ ಬೆಟ್ಟಿಂಗ್ ಮಾಡಿದ್ದೇನೆ.
ಅಂತ ಮಾತನಾಡ್ಕೊಳ್ತಿದ್ರು. ಬಹಳಷ್ಟು ಮಂದಿ ಮುಗ್ಧ ಗೆಲ್ಲುತ್ತಾಳೆ ಅಂತ ಬೆಟ್ಟಿಂಗ್ ಕಟ್ಟಿದ್ರೆ, ಇನ್ನು ಕೆಲವರು ಒಂದ್ ವೇಳೆ ಗ್ರಹಚಾರ ಕೆಟ್ಟು shourya ಗೆದ್ಬಿಟ್ರೆ ಒಂದೇ ಬಾರಿಗೆ ಶ್ರೀಮಂತರಾಗ್ಬೋದು ಅಂತ 100ಕ್ಕೆ 1 ರೂಪಾಯಿಂತೆ ಬೆಟ್ಟಿಂಗ್ ಕಟ್ಟಿದ್ರು. ಸಂಪೂರ್ಣ ಟೈಟನ್ ಗ್ರಹವೇ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಾ ಇದ್ದ ಆ ಫೈಟಿಂಗ್ ಶುರುವಾಯ್ತು. shourya ಮತ್ತು ಮುಗ್ಧ ಆಪೋಸಿಟ್ ಆಗಿ ನಿಂತುಕೊಂಡಿದ್ರು. ಮೈದಾನದ ನಡುವೆ ಅವರಿಬ್ಬರ ನಡುವೆ ಸುಮಾರು 30 ಅಡಿ ಅಂತರವಿತ್ತು. ಗಾಳಿಯಲ್ಲಿ ಒಂದು ವಿಚಿತ್ರ ನಿಶಬ್ದತೆ ಇತ್ತು. ಎಲ್ಲರೂ ಉಸಿರು ಬಿಗಿಯಾಗಿ ಹಿಡಿದಿದ್ದರು. ಆಗ ಗ್ರ್ಯಾಂಡ್ ಮಾಸ್ಟರ್ ಭರತ್ ಕಿಂಡಲ್ ಮಾಡ್ತಾ,
ಮುಗ್ಧ, ಅವನನ್ನ ಒಂದೇ ಹೊಡೆತಕ್ಕೆ ಸಾಯಿಸ್ಬೇಡ, ಆಮೇಲೆ ನಮ್ಗೆ ಟೈಮ್ ಪಾಸ್ ಆಗಲ್ಲ. ಸ್ವಲ್ಪ ಸ್ವಲ್ಪ ಅವನಿಗೆ ನೋವು ಕೊಟ್ಟು ಯಾಕಾದ್ರೂ ಟೈಟನ್ ಗ್ರಹಕ್ಕೆ ಬಂದ್ನೋ, ಯಾಕಾದ್ರೂ ನಿನ್ನನ್ನ ಎದುರಾಕೊಂಡೋ ಅಂತ ಪಶ್ಚಾತ್ತಾಪ ಪಡ್ಬೇಕು. ಹಾಗ್ ಮಾಡು ಈ ಮುಟ್ಟಾಳನಿಗೆ. <laughs>
ಎಲ್ಲರೂ shourya ಸಾಯೋದಕ್ಕೋಸ್ಕರ ಕಾಯುತ್ತಿದ್ದರು. ಮುಗ್ಧ ತನ್ನ ಖಡ್ಗವನ್ನು ತೆಗೆದುಕೊಂಡು ಶೌರ್ಯನ ಹತ್ತಿರ ಬಂದಳು. ಅವಳ ಖಡ್ಗ ಅತ್ಯಂತ ವಿಶೇಷವಾದದ್ದು. ಅದನ್ನು ಟೈಟನ್ ಗ್ರಹದ ಅತ್ಯಂತ ಶಕ್ತಿಶಾಲಿ ಲೋಹದಿಂದ ತಯಾರಿಸಲಾಗಿತ್ತು. ಅದರ ಮೇಲೆ ಪ್ರಾಚೀನ ಮಂತ್ರಗಳನ್ನ ಕೆತ್ತಲಾಗಿತ್ತು. ಸಮಯ ಕಳೆದಂತೆ ಜನರು ಹೆಚ್ಚು ಹೆಚ್ಚು ಸೇರ್ತಾನೆ ಇದ್ರು. ಕೆಲವರು ಮುಗ್ಧ ಮುಗ್ಧ ಎಂದು ಕೂಗುತ್ತಿದ್ದರು. ಎಲ್ಲರೂ ಅಂದುಕೊಂಡ ಹಾಗೆ ಮುಗ್ಧ ಶೌರ್ಯನನ್ನ ಸಾಯಿಸ್ತಾಳ ಅಥವಾ ಹೇಡಿಯಂತೆ ಪವರ್ಲೆಸ್ ಆಗಿರೋ shourya ಮುಗ್ಧಳನ್ನು ಸಾಯಿಸ್ತಾನ, ಏನಾಗ್ಬೋದು ಅಂತ ಎಲ್ಲರೂ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಿದ್ದರು. ಮುಗ್ಧ ಶೌರ್ಯನ ಹತ್ತಿರ ಬರುತ್ತಿದ್ದಂತೆ ಜನರ ಕೂಗು ಇನ್ನಷ್ಟು ಜೋರಾಗುತ್ತಿತ್ತು. shourya ತನ್ನ ಚಾಕುವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಅವನು ತನ್ನ ಶಕ್ತಿಯನ್ನು ಬಳಸಬೇಕೇ ಅಥವಾ ಬೇಡವೇ ಎಂದು ಯೋಚಿಸುತ್ತಿದ್ದ. ಅವನು ತನ್ನ ಶಕ್ತಿಯನ್ನು ಬಳಸಿದರೆ ಎಲ್ಲರಿಗೂ ಅವನ ರಹಸ್ಯ ಶಕ್ತಿ ತಿಳಿದು ಬಿಡುತ್ತದೆ. ತಿಳಿದ್ರೆ ತನ್ನನ್ನು ಈ ಗ್ರಹದಲ್ಲಿ ಜೀವಿಸಲು ಬಿಡ್ತಾರೋ ಇಲ್ವೋ ಅನ್ನೋ ಭಯ ಕಾಡ್ತಿತ್ತು. ಆದ್ರೆ ಮುಗ್ಧ ಯಾರು ಊಹೆ ಮಾಡದ ಹಾಗೆ ಶೌರ್ಯನ ಹತ್ತಿರ ಬಂದು ತನ್ನ ಖಡ್ಗವನ್ನು ಕೆಳಗೆ ಇಟ್ಟಳು. ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಮೈದಾನದಲ್ಲಿ ಸಂಪೂರ್ಣ ನಿಶ್ಶಬ್ದತೆ ಆವರಿಸಿತು. ಯಾರಿಗೂ ನಂಬಲಾಗಲಿಲ್ಲ. ಮುಗ್ಧ ತನ್ನ ಆಯುಧವನ್ನು ಕೆಳಗಿಟ್ಟಿದ್ದಾಳೆ.
Shourya, ನಾನ್ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀನು ನನ್ ಗ್ಯಾಂಗಿಗೆ ಬಂದು ಜಾಯ್ನ್ ಆಗ್ಬೇಕು. ನೀನು ಮತ್ತು ನಾನು ಇಬ್ರು ಸೇರಿದ್ರೆ ಇಲ್ಲಿ ಮಾತ್ರವಲ್ಲ, ಬೇರೆ ಗ್ರಹದ ಯಾವುದೇ ಪ್ರಾಣಿ, ಯಾವುದೇ ಏಲಿಯನ್, ಯಾವುದೇ ಶಕ್ತಿಶಾಲಿ ಯೋಧ ಕೂಡ ನಮ್ಮನ್ನ ಸೋಲಿಸೋಕೆ ಆಗಲ್ಲ.
ಇದನ್ನು ಕೇಳಿದ ಎಲ್ಲಾ ಟೈಟನ್ ಗ್ರಹದ ಜನರು ಶಾಕ್ ಆಗಿ ನಿಂತರು. ಇಷ್ಟು ಪವರ್ಫುಲ್ ಯೋಧಾಳಾದ ಮುಗ್ಧ ಒಬ್ಬ ಹೇಡಿ ಹತ್ರ ಯಾಕೆ ಬೇಡಿಕೊಳ್ಳಬೇಕು ಅಂತ ಯೋಚನೆ ಮಾಡಿನೇ ಎಲ್ಲರೂ ದಿಕ್ಕೇ ತೋಚದೆ ಆಶ್ಚರ್ಯಚಕಿತರಾದ್ರು. ಅಷ್ಟಕ್ಕೂ ಆ ರಣಾಂಗಣದಲ್ಲಿ ನಡೆದ ವಿಚಿತ್ರ ಘಟನೆಯಾದ್ರೂ ಏನು? ಮುಗ್ಧ ಮಂಡಿಯೂರಿ ಹೇಳಿದ ಯಾವ ಮಾತನ್ನ ಕೇಳಿ ಅಲ್ಲಿದ್ದ ಜನ ಶಾಕ್ ಆದ್ರು? Shourya ಬ್ಲಾಕ್ ಕ್ರಿಸ್ಟಲ್ ಸ್ಟೋನ್ ಪಡೆದು ಪವರ್ಫುಲ್ ಆಗಿ ಬದಲಾದ ವಿಷಯ ಮುಗ್ಧಾಗೆ ಗೊತ್ತಾಗಿ ಹೋಯ್ತಾ? ನಿಜವಾಗಿಯೂ ಆ ಬ್ಲಾಕ್ ಕ್ರಿಸ್ಟಲ್ ಸ್ಟೋನ್ ಒಳಗೆ ಅಡಗಿರುವ ಸೀಕ್ರೆಟ್ ಆದ್ರೂ ಏನು? ಮುಗ್ಧಾಳ ಈ ರಿಕ್ವೆಸ್ಟ್ ನ ಒಪ್ಕೊಂಡು ಶೌರ್ಯ ಮುಗ್ಧಾಳ ಗ್ಯಾಂಗ್ಗೆ ಸೇರ್ತಾನ? ಇಲ್ಲ ಶೌರ್ಯ ಮತ್ತು ಮುಗ್ಧ ನಡುವೆ ಜಗಳ ಮುಂದುವರಿಯುತ್ತಾ? ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.